ಪ್ರತಿ ವರ್ಷ ಉತ್ತರ ಕರ್ನಾಟಕದ ಸುವರ್ಣ ಸೌಧದಲ್ಲಿ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗ್ತದೆ ಅದೇ ರೀತಿ ಈ ವರ್ಷ ಕೂಡ ಚಳಿಗಾಲ ಅಧಿವೇಶನ ಒಂಬತ್ತನೇ ತಾರೀಕಿಗೆ ಪ್ರಾರಂಭ ಆಗ್ತಾ ಇದೆ ನಾವು ಪ್ರತಿ ಸಾರಿನೂ ಸುವರ್ಣ ಸೌಧದ ಮುಂದೆ ಹೋರಾಟ ಮಾಡ್ತೇವೆ ಉತ್ತರ ಕರ್ನಾಟಕದ ನೂರಾರು ವಿಚಾರಗಳನ್ನು ಇಟ್ಕೊಂಡು ಹಲವಾರು ಹೋರಾಟಗಾರರು ಹೋರಾಟ ಮಾಡುದು ಅದು ಕೇವಲ ಪತ್ರಿಕೆಯಲ್ಲಿ ಮತ್ತೆ ಪೊಲೀಸ್ ಜೊತೆಗೆ ತಿಕ್ಕಾಟ ಜಗಳಾಟ ಅಲ್ಲಿ ವಿಧಾನಸಭೆಯಲ್ಲಿ ಅವರದೇ ಆಗಿರುವಂತ ಡಾಮಾಟ ಆಡಿ ಸಂಪೂರ್ಣ ಅಧಿವೇಶನ ಸರ್ವನಾಶ ಮಾಡ್ತಾರೆ ಈ ಬಾರಿ ಮತ್ತೆ ಅದೇ ರೀತಿ ಅವರವರ ಪಕ್ಷದ ಅಸ್ತಿತ್ವಕ್ಕಾಗಿ ಈ ಅಧಿವೇಶನವನ್ನ ಹಾಳು ಮಾಡ್ತಾರೆ ಅನ್ನೋದು ನಮ್ಗೆ ಅತ್ಯಂತ ಸ್ಪಷ್ಟವಾಗಿ ಕಾಣ್ತಾ ಇದೆ ಈ ಸಾರಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಕೃಷ್ಣ ವಿಷಯದಲ್ಲಿ ಕಳೆದ ಐದಾರು ವರ್ಷಗಳಿಂದ ಕಾಮಗಾರಿ ಸಂಪೂರ್ಣ ನಿಂತೋಗಿದೆ ಅದಕ್ಕೆ ಕೇಂದ್ರ ಸರ್ಕಾರದ ಅನುದಾನ ಬರ್ತಾ ಇಲ್ಲ ರಾಜ್ಯ ಸರ್ಕಾರದ ಕೂಡ ಅನುದಾನ ಸಿಗ್ತಾ ಇಲ್ಲ ದೊಡ್ಡ ದೊಡ್ಡ ತೆಂಗುಗಳ ದನ ಬಿದ್ದು ಜಾನುವಾರು ಬಿದ್ದು ಜನ ಬಿದ್ದು ಸಾಕಷ್ಟು ಅನಾಹುತ ಆಗ್ತಾ ಇದೆ ರಾಜ್ಯ ಸರ್ಕಾರ ಈಗ ಕಣ್ ಮುಚ್ಚದ ಅಲ್ಲಿ ಹೋಗಿ ಆ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾರೆ ಅದಕ್ಕೊಂದು ಹೋರಾಟ ಅಂತ ದೊಡ್ಡ ಚಿಂತನೆ ಇವತ್ತು ಪ್ರಾರಂಭ ಆಗಿದೆ ಮಹದಾಯಿ ಕಳೆದ ನಾಲ್ಕು ದಶಕಗಳಿಂದ ನಿರಂತರವಾಗಿ ಹೋರಾಟ ನಡೀತಾ ಇದೆ ನಾವೆಲ್ಲ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೆ ಪ್ರತಿ ದಿನ ಹೋರಾಟ ಮಾಡ್ತಾ ಹೋದ್ರು ಕೂಡ ಬಿಜೆಪಿಯವರು ಕಾಂಗ್ರೆಸ್ ಮೇಲೆ ಹಾಕಿದ್ರು ಕಾಂಗ್ರೆಸ್ ಬಿಜೆಪಿ ಮೇಲೆ ಹಾಕಿದ್ರು ಇಬ್ರು ಕೂಡ ಕಡೆಗೆ ಕೋರ್ಟ್ ಅಲ್ಲಿ ಇದ್ದಾಗ್ಲಿ ಮಹದಾಯಿ ವಿಚಾರದಲ್ಲಿ ನಾವು ರಾಜಕಾರಣ ಮಾಡಲ್ಲಂದ್ರು ಅಲ್ಲಿ ಕೋರ್ಟ್ ಅಲ್ಲಿ ಮಹದಾಯಿ ವಿಚಾರವಾಗಿ ಇತ್ಯರ್ಥ ಆಗಿ ಕಳೆದ ನಾಲ್ಕು ವರ್ಷ ಜೋಶಿ ಅವರು ಒಂದು ಒಂದು ರೀತಿ ಹೇಳಿಕೆ ಕೊಡ್ತಾರೆ ಅದೇ ರೀತಿ ಕಾಂಗ್ರೆಸ್ ಒಂದು ಹೇಳಿಕೆ ಕೊಡ್ತಾರೆ ನಿಮಗೆ ಗೊತ್ತಿರುವ ಹಾಗೆ ಈಗ ತಂಡ ವಿದ್ಯುತ್ ಯೋಜನೆ ಹೈಪೆಕ್ ವೈರಿನು ಫೋರ್ ಹಂಡ್ರೆಡ್ ಕೆ ಇದ್ದಾರೆ ಅದರ ಮಧ್ಯದಲ್ಲಿ ಎರಡು ಇವತ್ತು ಕಾಮಗಾರಿಯನ್ನ ಪ್ರಾರಂಭ ಸರ್ಕಾರ ಗೋವಾ ಬಾರ್ಡರ್ ಕಾಮಗಾರಿ ಸ್ಟಾರ್ಟ್ ಆಗಿದೆ ಈಗ ಕರ್ನಾಟಕದ ಬಾರ್ಡರ್ ಬಂದ ಮೇಲೆ ನಮ್ಮಲ್ಲಿ ಕಾಮಗಾರಿ ಮಾಡಬಾರದು ಅದಕ್ಕಿಂತ ಪೂರ್ವದಲ್ಲಿ ಕಳಸಾ ಕೇಂದ್ರ ಸರ್ಕಾರ ಒಪ್ಪಿಗೆ ಪತ್ರ ಕೊಟ್ಟ ಮೇಲೆ ರಾಜ್ಯ ಸರ್ಕಾರ ಆ ವಿಷಯವಾಗಿ ಅರಣ್ಯ ಕಟ್ಟ ಮಾಡಲಿಕ್ಕೆ ಪ್ರಾಯಿಜನ್ ಕೊಡಬೇಕಿಲ್ಲ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಅನಿವಾರ್ಯ ಆಗ್ತದೆ ಅಂತ ಹೇಳಿ ನಿಜ ಪಡ ಉತ್ತರ ಕರ್ನಾಟಕದಲ್ಲಿ ಹುಬ್ಬಳ್ಳಿಯಲ್ಲಿ ಟಿ ಬಿ ಟಿ ಎರಡು ಕಟ್ಟಡಗಳನ್ನು ಕಟ್ಟಿದ್ರು ನಮ್ಮ ಭಾಗದ ಶೇಕಡ ಐವತ್ತು ಪರ್ಸೆಂಟ್ ಇವತ್ತು ಯುವಕರು ಬೆಂಗಳೂರಲ್ಲಿ ಟಿ ಉದ್ಯೋಗಕ್ಕಾಗಿ ಕೆಲಸಕ್ಕಾಗಿ ಹೋಗ್ತಾರೆ ಈ ಭಾಗದಾಗ ಇಷ್ಟೊತ್ತೇ ಬೆಂಗಳೂರು ಅಂತಾರೆ ಬರೀ ಯಾವ ವಿಷಯ ಕೇಳಿದ್ರು ಕಾರ್ಖಾನೆಗಳ ಬೆಂಗಳೂರು ಅಂತಾರೆ ಐ ಟಿ ಟಿ ಕೇಳಿದ್ರೆ